ಬಿ.ಎಚ್.ಎಲ್ನಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ರಿಟೈರ್ಡ್ ಆಗಿದ್ದೀನಿ. ರೆಮ್ಕೋ ಬಿ.ಎಚ್.ಎಲ್ ಹೌಸಿಂಗ್ ಸೊಸೈಟಿನಲ್ಲಿ ನನ್ನ ಸೈಟನ್ನು ತೊಗೊಂಡಿದ್ದೀನಿ. ಅಲ್ಲಿ ಲ್ಯಾಂಡ್ ಮಾಫಿಯಾಗಳು ಬೋಗಸ್ ಡಾಕ್ಯುಮೆಂಟ್ಗಳು ಕ್ರಿಯೇಟ್ ಮಾಡಿ ಇದ್ರ ಮೇಲೆ ನಮ್ಮ ಜಾಗಗಳನ್ನೆಲ್ಲ ಕಿತ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಆದರೆ ಸೊಸೈಟಿ ನಮಗೆಲ್ಲನೂ ರೆಮ್ಕೋ ಬಿ.ಎಚ್.ಎಲ್ ಹೌಸಿಂಗ್ ಸೊಸೈಟಿ ರಿಜಿಸ್ಟರ್ ಮಾಡಿಕೊಟ್ಟಿರೋದು. ನಮ್ಮ ಪರವಾಗಿ ಅವರು ನಿಲ್ತಾ ಇಲ್ಲ. ಕಾರಣ ಏನಂದರೆ, ಅಲ್ಲಿ ಸೆಕೆಂಡ್ ಸ್ಟೇಜ್ ಎಕ್ಸ್ಟೆನ್ಷನ್ ಅಂತ ಇದೆ. ಆ ಎಕ್ಸ್ಟೆನ್ಷನ್ನಲ್ಲಿ ಅವರೇನೇ 15 ಖಾತಾ ಫೇಕ್ ಖಾತಾಗಳು, ಫೇಕ್ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ. ಅದು ಯಾರ್ದಂದರೆ MLA Krishnappa ಅಣ್ಣಂದು ಜಾಗ. ಆ ಜಾಗನ ಅವ್ರು ಸತ್ತೋಗ್ಬಿಟ್ಟಿದ್ದಾರೆ GPA ಕೊಟ್ಟಾದಮೇಲೆ. ಆ ಸತ್ತೋಗಿರೋ ಹೆಸರಿನಲ್ಲಿ ಅವ್ರು ಮಾಡಿರೋದ್ರಿಂದ ಇವರು ಸೊಸೈಟಿಯವರು ನಮ್ಮ ಪರವಾಗಿ ಬಂದು ನಿಲ್ತಾ ಇಲ್ಲ. ಅದರಿಂದ ದಯವಿಟ್ಟು ಇದು ನಮಗೆ ಸಹಾಯ ಮಾಡಬೇಕಂತ ನಿಮ್ಮನ್ನು ಕೇಳ್ಕೊಂತೀನಿ.
ಓಕೆ.
ಲ್ಯಾಂಡ್ ಮಾಫಿಯಾದವ್ರು ಬಂದ್ಬಿಟ್ಟು ಅಲ್ಲಿ ಬಿಲ್ಡಿಂಗ್ ಎಲ್ಲ ಕಟ್ಟಿ ಅದನ್ನ ಸೇಲ್ ಮಾಡ್ಕೊಂಡಿದ್ದಾರೆ.
ಹೇಳಿ ಮೇಡಮ್. ಸರಿ, ಒಂದು ನಿಮಿಷ.
ಅದು ನಮ್ಮ ಎಂಪ್ಲಾಯ್ BHL ಎಂಪ್ಲಾಯ್ಗಳದ್ದೇ ಸೈಟು. ಅವ್ರು ಕೋರ್ಟಲ್ಲಿ ಕೇಸ್ ಹಾಕಿದ್ರು ಬಂದು ಅದರಲ್ಲಿ ಬಿಲ್ಡಿಂಗ್ ಕಟ್ಟಿ ಮಾರ್ಕೊಂಡಿದ್ದಾರೆ. ಆಮೇಲೆ ಅದೇ ಮನೆಗಳು ನಾವೆಲ್ಲ ಕಟ್ಟಿ ತುಂಬ ವರ್ಷ ಆಗಿದೆ. 95 ಅಲ್ಲಿ ಕಟ್ಟಿದ್ದೀನಿ. ನಮ್ಮ ಮನೆಗಳ ಮೇಲೆ ಅವ್ರು ಲೋನ್ ತಗೊಳ್ತಿದ್ದಾರೆ.
ಯಾರು ತಗೊಂಡಿದ್ದಾರೆ?
ಅದೇ ಲ್ಯಾಂಡ್ ಮಾಫಿಯಾದವರು.
ಅದೇ ಯಾವ ಬಿಲ್ಡರ್ ಮೇಡಮ್, ಕಂಪನಿ?
ಬಿಲ್ಡರ್ ಕಂಪ್ನಿ ಹೇಳಿ ಮೇಡಮ್, ಪರವಾಗಿಲ್ಲ.
ಅದು ಮಿರ್ಲೆ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ
ಮಿರ್ಲೆ.
ಹಾ, ಮಿರ್ಲೆ ಅಂತ ಹೇಳೋರು ತಗೊಂಡಿದ್ದಾರೆ ಅಂತ. ಅದಕ್ಕೆ ಅದೇ ನಮ್ಮ ಸೊಸೈಟಿ ಡೈರೆಕ್ಟರ್ಗಳು ಇನ್ವಾಲ್ವ್ ಆಗಿರ್ತಾರೆ. ನಮ್ಮ ಸೊಸೈಟಿ ಸೈಟು ಅಂತ ಕೊಟ್ಟ ಮೇಲೆ ಅವನು ಅಷ್ಟೆಲ್ಲ ಮಾಡ್ಬೇಕಾದ್ರೆ ಅವನಿಗೆ ಇವರು ಏನಾದರೂ ಸಪೋರ್ಟ್ ಮಾಡಿರ್ತಾರೆ.
ಕೇಸ್ ಹಾಕಿದ್ದೀರಾ ಮೇಡಮ್? ಕೇಸ್ ಹಾಕಿದ್ದೀರಾ ಇದ್ರ ಬಗ್ಗೆ?
ಕೇಸ್ ಇದೆ. ಕೇಸ್ ಹಾಕಿದ್ರು ಅವನು ಬಿಲ್ಡಿಂಗ್ ಕಟ್ತಾ ಇದ್ದಾನೆ. ನಮ್ಮ ಮನೆ ಎದುರುಗಡೆ ಪಾರ್ಕಿಗೆ ಅಂತ ಬಿಟ್ಟಿದ್ರು, ಅಲ್ಲೆಲ್ಲ ಬಿಲ್ಡಿಂಗ್ ಬರ್ತಾ ಇದೆ ಇವಾಗ.